ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ರ V. A talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ರೆ, ಸೊ ಪ್ರೊಮೋ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ಏನು ಚಂದ್ರಪ್ರಭಾ ಎಲಿಮಿನೇಟಾ, ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿವರನ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋನ ನೋಡ್ಕೊ ಬನ್ನಿ, ಅಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಯಾರು ಈ ವಾರ ಎಲಿಮಿನೇಟ್ ಆಗ್ತಿದ್ದಾರೆ, ಯಾರು ಬಾಟಮ್ ಟೂಗೆ ಬರ್ತಾರೆ ಅಂತ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಹೋಗಿ ಆ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊ ಬನ್ನಿ ವೀಕ್ಷಕರೇ. ಇನ್ನು ಪ್ರೋಮೋ ವಿಚಾರಕ್ಕೆ ಬಂದರೆ, ಸೊ ಪ್ರೋಮೋ ಹೇಗಿದೆ ಕಮೆಂಟ್ ಮಾಡಿ, ಪ್ರೋಮೋನ ಹಾಕ್ತೀನಿ ನೋಡಿ. ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ವೀಕ್ಷಕರು, ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಕಿಚ್ಚ ಅವ್ರು ಏನು ಹೇಳ್ತಾರೆ ಅಂದರೆ, ಎಲ್ಲ ಕಂಟೆಸ್ಟು, ಸೊ ಅಲ್ಲಿ ನಿಮ್ಮ ಮುಂದೆ ಏನಿದೆ ಅದು ಇಪ್ಪತ್ತು ಬೋರ್ಡ್ಗಳು ಕಾಣಿಸ್ತಿದೆಯಲ್ಲ, ಸೊ ಇಪ್ಪತ್ತು ಲೈಕ್ ಹೆಸರುಗಳನ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ಯಾರಿಗೆ ಯಾರು ಸೂಟ್ ಆಗುತ್ತೆ, ಸೊ ಯಾರಿಗೆ ಯಾವ ಹೆಸರು ಸೂಟ್ ಆಗುತ್ತೆ ಅದನ್ನೆಲ್ಲ ಅವ್ರ ಹತ್ರ ಹೋಗಿ ಆ ಬೋರ್ಡ್ನ ಅವ್ರಿಗೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಎಲ್ಲರೂ ಲೈಕ್ ಮೂರ್ನಾಲ್ಕು ಜನ ಗಿಲ್ಲಿನ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪಾಪಗರು ಒಂದು ತಪ್ಪು ಮಾಡಿದಕ್ಕೋಸ್ಕರ ಇವ್ರನ್ನ ಎಲ್ಲರೂ ಲೈಕ್ ಗಿಲ್ಲಿ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಮೊದಲನೇದಾಗಿ ಲೈಕ್ ಧ್ರುವಂತ್ ಅವರು ಏನು ಮಾಡ್ತಾರೆ, ಕಾಕ್ರೋಚ್ ಅವ್ರಿಗೆ ಲೈಕ್ ಏನಪ್ಪ ಕೊಡ್ತಾರೆ ಅಂದರೆ ಕುತಂತ್ರಿ ಅಂತ ಒಂದು ಬೋರ್ಡ್ನ ಹಾಕ್ತಾರೆ. ಸೊ ಅದಾದ ನಂತರ ಏನಪ್ಪ ಆಗುತ್ತೆ ಅಂದರೆ, ಲೈಕ್ ಅವರು ಅಕ್ಸೆಪ್ಟ್ ಮಾಡ್ಕೋತಾರೆ. ಸೊ ಅದರ ನಂತರ ಇನ್ನೊಬ್ರು ಸ್ಪಂದನ ಅವರು ಬರ್ತಾರೆ, ಅವರು ಲೈಕ್ ಅಶ್ವಿನಿ ಅವ್ರಿಗೆ ಸೊಕ್ಕು ಅಂತ ಹಾಕ್ತಾರೆ. ನಂಗೆ ಯಾಕೋ ಇದು ಸರಿ ಅನಿಸುತ್ತೆ, ಯಾಕಂದರೆ ಅವ್ರು ಸ್ವಲ್ಪ ಸೊಕ್ಕಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನು ಅಂತ ಕಮೆಂಟ್ ಮಾಡಿ. ಸೊ ಅದರ ನಂತರ ಗಿಲ್ಲಿನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಲೈಕ್ ಧ್ರುವಂತ್ ಅವರು ಬರ್ತಾರೆ, ಧ್ರುವಂತ್ ಅವರು ಹಾಕ್ತಾರೆ ಗಿಲ್ಲಿ ಅವ್ರಿಗೆ. ಯಾವ್ದಪ್ಪ ಫಲಕ ಹಾಕ್ತಾರೆ ಧ್ರುವಂತ್ ಅವರು ಅಂದರೆ, ಸೊ ಅದು ಲೈಕ್ ಯಾವ್ದಂದರೆ ಅತಿರೇಕ ಅಂತ. ಇವರು ಬೇರೆಯವ್ರ ಮೇಲೆ ಜೋಕ್ ಮಾಡೋದ್ರಲ್ಲಿ ತುಂಬ ಅತಿರೇಕವಾಗಿ ಹೋಗ್ತಾರೆ, ಪರ್ಸ್ನಲಾಗಿ ಹೋಗ್ತಾರೆ ಅಂತಲೂ ಲೈಕ್ ಕಾರಣ ಕೊಟ್ಟು ಇವ್ರನ್ನ ಲೈಕ್ ಆ ಬೋರ್ಡ್ನ ಇವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಅದರ ನಂತರ ಲೈಕ್ ರಾಶಿಕಾ ಅವರು ಸಹ ಗಿಲ್ಲಿ ಅವ್ರನ್ನೇ ಟಾರ್ಗೆಟ್ ಮಾಡಿ ಅವ್ರಿಗೂ ಸಹ ಬೋರ್ಡ್ ಕೊಡ್ತಾರೆ. ಅವ್ರಿಗೆ ಯಾರಪ್ಪ ಬೋರ್ಡ್ ಕೊಡ್ತಾರೆ ಅಂದರೆ ಅರ್ಥಹೀನ ಅಂತ ಒಂದು ಬೋರ್ಡ್ ಕೊಡ್ತಾರೆ. ಅದ್ರ ಪ್ರಕಾರ ಏನಪ್ಪ ಅಂದರೆ ಗಿಲ್ಲಿ ಮಾತಾಡೋದು ಅರ್ಥನೇ ಇರ ಅರ್ಥನೇ ಇರಲ್ವಂತೆ ಅವರು ಮಾತಾಡೋದ್ರಲ್ಲಿ. ಸೊ ಅದಕ್ಕಾಗಿ ರಾಶಿಕಾ ಅವರು ಆ ಬೋರ್ಡ್ನ ಕೊಟ್ಟಿದ್ದಾರೆ. ಧನುಷ್ ಅವರು ಚಂದ್ರಪ್ರಭಾ ಅವ್ರಿಗೆ ಉಸುರುವಳಿ ಅಂತ ಒಂದು ಬೋರ್ಡ್ ಹಾಕ್ತಾರೆ. ಸೊ ತದನಂತರ ಲೈಕ್ ಅವ್ರು ಹೇಳ್ತಾರೆ, ಏನಪ್ಪ ರೀಸನ್ ಕೊಡ್ತಾರೆ ಧನುಷ್ ಅವರು ಅಂದರೆ, ಚಂದ್ರಪ್ರಭಾ ಅವರು ಇಬ್ಬರು ಹತ್ರ ಚೆನ್ನಾಗೇ ಇರ್ತಾರೆ, ಆದರೆ ಅವ್ರಿಗೆ ಲೈಕ್ ದ್ವೇಷ ಕಾಡ್ತಾರೆ, ಅವ್ರಿಗೆ ಏನಾದ್ರು ಸ್ಟೇಜ್ ಸಿಕ್ಕಿದ್ರೆ ಅಂತ ಹೇಳ್ತಾರೆ. ಸೊ ತದನಂತರ ಏನಪ್ಪ ಆಗುತ್ತೆ ಅಂದರೆ, ಚಂದ್ರಪ್ರಭಾ ಅವ್ರಿಗೆ ಅದನ್ನೆಲ್ಲ ಕೇಳಿ ತುಂಬ ಬೇಜಾರಾಗಿರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಕಣ್ಣೀರು ಸಹ ಹಾಕ್ತಾ ಇದ್ದಾರೆ. ಬಿಗ್ ಬಾಸ್ ಅವರು ಇವ್ರಿಗೆ ಪರ್ಸ್ನಲ್ ಆಗಿ ಕರೆದಿ ಹೇಳಿದ್ದಾರೆ ಅನ್ಕೋತೀನಿ, ಸೊ ಚಂದ್ರಪ್ರಭಾ ಅವರು ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ. ಸೊ ಆದ್ರಿಂದ ಅವರು ಲೈಕ್ ಎಲ್ಲ ಟಾಸ್ಕ್ ಆದಮೇಲೆ ಅವರು ಮನೆಯಿಂದ ಡೈರೆಕ್ಟಾಗಿ ಎದ್ದೋಗ್ತಾರೆ. ಅದರ ನಂತರ ಕಂಟೆಸ್ಟೆಂಟ್ ಎಲ್ಲ ಅದೆಲ್ಲ ನೋಡಿ ಅವರು ಅವ್ರ ಹಿಂದೆ ಬರ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಪ ಕಾವ್ಯ ಅವರು ಫಸ್ಟಾಗಿ ಹೋಗ್ತಾ ಇದ್ದಾರೆ. ಸೊ ಅದರ ನಂತರ ಮಿಕ್ಕಿದ ಕಂಟೆಸ್ಟೆಂಟ್ ಏನಿದೆ ಅವರೆಲ್ಲ ಡೋರ್ ಹತ್ರ ಬಂದು ನಿಂತ್ಕೊಂಡಿದ್ದಾರೆ. ನನ್ನ ಪ್ರಕಾರ ಇದೊಂದು ಎಲಿಮಿನೇಷನ್ ಆಗಿರುತ್ತೆ ಅಂತ ಅನಿಸುತ್ತೆ ವೀಕ್ಷಕರೇ. ಇಲ್ಲ ಅಂದರೆ ತ್ರಿವಿಕ್ರಮ್ ಅವ್ರಿಗೆ ಹೇಗೆ ಮಾಡಿದ್ರು, ಲೈಕ್ ಕಳಿಸ್ಬಿಟ್ಟು ವಾಪಸ್ಸು ಕರ್ಕೊಂಡ್ರು, ಅದೇ ರೀತಿ ಹಿಂಗೂ ಸಹ ಮಾಡ್ಬೋದು, ಇಲ್ಲಾಂದರೆ ಎಲಿಮಿನೇಟ್ ಸಹ ಆಗಿರ್ಬೋದು ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತಲೇ ಹೇಳ್ಬೋದು. ನಿಮಗೆ ಕರೆಕ್ಟಾಗಿ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಹಾಗೂ ನಿಮಗೆ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ನ ತಿಳಿಸ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್ನ ತಿಳಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ.